ಮೇಷರಾಶಿ, ಇಂದು ಮನಸ್ಸು ಗಂಭೀರವಾಗಿರ್ತದೆ. ಕೆಲಸದಲ್ಲಿ ಸಣ್ಣ ತಪ್ಪುಗಳಿಗೂ ಹೆಚ್ಚಿನ ಗಮನ ಅಗತ್ಯ. ಆತುರದ ನಿರ್ಧಾರ ತಪ್ಪಿಸಿದ್ರೆ ನಷ್ಟ ತಪ್ಪಬಹುದು. ಖರ್ಚು ನಿಯಂತ್ರಣ ಮುಖ್ಯ. ಕುಟುಂಬದವರೊಂದಿಗೆ ಜವಾಬ್ದಾರಿಯುತ ನಡವಳಿಕೆ ಬೇಕು. ಆರೋಗ್ಯದಲ್ಲಿ ನಿದ್ರಾಭಂಗ ಸಾಧ್ಯ. ಅದೃಷ್ಟದ ಸಂಖ್ಯೆ 21. ವೃಷಭ ರಾಶಿ, ಸ್ಥಿರ ಮನೋಭಾವದಿಂದ ಗೌರವ ಸಿಗುತ್ತದೆ. ಕೆಲಸದಲ್ಲಿ ನಿಧಾನವಾಗಿ ಫಲ ಕಾಣ್ತದೆ. ಹಣಕಾಸಿನಲ್ಲಿ ಭದ್ರತೆ ಮುಖ್ಯ. ಸಾಲ ಕೊಡುವುದು ತಪ್ಪಿಸಿ. ಕುಟುಂಬದ ಹಿರಿಯರ ಮಾತು ಲಾಭ ತರುತ್ತದೆ. ಕುತ್ತಿಗೆ, ಗಂಟಲು ಜಾಗ್ರತೆ. ಅದೃಷ್ಟದ ಸಂಖ್ಯೆ 16. ಮಿಥುನ ರಾಶಿ, ಮನಸ್ಸು ಚಂಚಲವಾಗಬಹುದು. ಕೆಲಸದಲ್ಲಿ ಗೊಂದಲ ತಪ್ಪಿಸಿಕೊಳ್ಳಿ. ಹಣಕಾಸಿನಲ್ಲಿ ತಕ್ಷಣದ ನಿರ್ಧಾರ ಬೇಡ. ಮಾತಿನಲ್ಲಿ ಸ್ಪಷ್ಟತೆ ಇರಲಿ. ಕಣ್ಣು ಮತ್ತು ನರ ವ್ಯವಸ್ಥೆಗೆ ವಿಶ್ರಾಂತಿ ಅಗತ್ಯ. ಅದೃಷ್ಟದ ಸಂಖ್ಯೆ 8. ಕರ್ಕಾಟಕ ರಾಶಿ, ಭಾವನಾತ್ಮಕ ಸ್ವಭಾವ ಹೆಚ್ಚಾಗ್ತದೆ. ಸಹೋದ್ಯೋಗಿಗಳಿಗೆ ನೆರವಾಗುವಿರಿ. ಕುಟುಂಬಕ್ಕೆ ಸಂಬಂಧಿಸಿದ ಖರ್ಚು ಸಾಧ್ಯ. ಸಮಯ ಕಳೆಯುವುದು ಒಳ್ಳೆಯದು. ಜೀರ್ಣಕ್ರಿಯೆ ಮತ್ತು ಆಹಾರ ಕ್ರಮದ ಬಗ್ಗೆ ಗಮನಿಸಿ. ಅದೃಷ್ಟದ ಸಂಖ್ಯೆ 12. ಸಿಂಹರಾಶಿ, ಆತ್ಮಗೌರವ ಪರೀಕ್ಷೆಗೆ ಒಳಗಾಗಬಹುದು. ಟೀಕೆಯನ್ನ ಸಹಜವಾಗಿ ಸ್ವೀಕರಿಸಿ. ಹಣಕಾಸಿನಲ್ಲಿ ಹೊಸ ಅವಕಾಶ ಕಂಡರೂ ತಾಳ್ಮೆ ಅಗತ್ಯ. ಕೋಪ ಮತ್ತು ರಕ್ತದ ಒತ್ತಡದ ನಿಯಂತ್ರಣ ಮುಖ್ಯ. ಅದೃಷ್ಟದ ಸಂಖ್ಯೆ 5. ಕನ್ಯಾ ರಾಶಿ, ಕ್ರಮಬದ್ಧತೆ ಲಾಭ ತರ್ತದೆ. ಲೆಕ್ಕಪತ್ರ ಕೆಲಸಗಳಲ್ಲಿ ಯಶಸ್ಸು ಸಿಗಲಿದೆ. ಅನಗತ್ಯ ಸಾಲ ತಪ್ಪಿಸಿ. ಕುಟುಂಬದವರ ಆರೋಗ್ಯ ಕಾಳಜಿ ವಹಿಸಿ. ಹೊಟ್ಟೆ ಸಂಬಂಧಿತ ಸಮಸ್ಯೆಯ ಬಗ್ಗೆ ಜಾಗ್ರತೆ ವಹಿಸಿ. ಅದೃಷ್ಟದ ಸಂಖ್ಯೆ 18. ತುಲಾರಾಶಿ, ಸಮತೋಲನ ಶಕ್ತಿ ಅಗತ್ಯ. ಕೆಲಸದಲ್ಲಿ ನ್ಯಾಯಯುತ ನಿರ್ಧಾರ ಸಾಧ್ಯ. ಆರಾಮಕ್ಕೆ ಖರ್ಚು ಹೆಚ್ಚಾಗಬಹುದು. ಮಾತಿನಲ್ಲಿ ಸೌಮ್ಯತೆ ಇರಲಿ. ಮಾನಸಿಕ ಒತ್ತಡ ಕಡಿಮೆ ಮಾಡಲು ವಿಶ್ರಾಂತಿ ಬೇಕು. ಅದೃಷ್ಟದ ಸಂಖ್ಯೆ 23. ವೃಶ್ಚಿಕ ರಾಶಿ, ಏಕಾಗ್ರತೆ ಹೆಚ್ಚಿರ್ತದೆ. ಸಂವೇದನಾಶೀಲ ವಿಚಾರ ಜಾಗ್ರತೆಯಿಂದ ನಿಭಾಯಿಸಿ. ಹಣಕಾಸಿನಲ್ಲಿ ಹಠಾತ್ ನಿರ್ಧಾರ ತಪ್ಪಿಸಿಕೊಳ್ಳಿ. ತಲೆನೋವು ಅಥವಾ ಕಣ್ಣು ಬಿಸಿ ಕಾಣಬಹುದು. ಅದೃಷ್ಟದ ಸಂಖ್ಯೆ 7. ಧನುರ್ರಾಶಿ, ಭವಿಷ್ಯ ಚಿಂತನೆ ಹೆಚ್ಚಾಗಿರ್ತದೆ. ಹೊಸ ಗುರಿ ರೂಪುಗೊಳ್ಳುತ್ತದೆ. ಶಿಕ್ಷಣ ಅಥವಾ ಪ್ರವಾಸಕ್ಕೆ ಖರ್ಚು ಸಾಧ್ಯ. ಕಾಲು ಮತ್ತು ತೊಡೆಭಾಗದ ಬಗ್ಗೆ ಜಾಗ್ರತೆ ಅಗತ್ಯ. ಅದೃಷ್ಟದ ಸಂಖ್ಯೆ 15. ಮಕರ ರಾಶಿ, ಜವಾಬ್ದಾರಿ ಭಾವ ಹೆಚ್ಚಾಗ್ತದೆ. ಕೆಲಸದ ಒತ್ತಡ ಹೆಚ್ಚಾಗಬಹುದು. ಹಣಕಾಸಿನಲ್ಲಿ ನಿಧಾನವಾದರೂ ಸ್ಥಿರ ಪ್ರಗತಿ. ಸಂಧಿ ಅಥವಾ ಮೊಣಕಾಲು ಭಾಗ ಜಾಗ್ರತೆ ವಹಿಸಿ. ಅದೃಷ್ಟದ ಸಂಖ್ಯೆ 20. ಕುಂಭರಾಶಿ, ವಿಭಿನ್ನ ಚಿಂತನೆಗೆ ಗಮನ ಸೆಳೆಯುತ್ತದೆ. ಹೊಸ ವಿಧಾನ ಪ್ರಯೋಗ ಸಾಧ್ಯ. ಸ್ನೇಹಿತರ ಸಲಹೆ ಅನುಸರಿಸಿ. ನರವ್ಯವಸ್ಥೆಗೆ ವಿಶ್ರಾಂತಿ ಬೇಕು. ಅದೃಷ್ಟದ ಸಂಖ್ಯೆ 10. ಮೀನರಾಶಿ, ಸಂವೇದನಾಶೀಲತೆ ಮತ್ತು ಸೃಜನಶೀಲತೆ ಹೆಚ್ಚಾಗಿರುತ್ತದೆ. ಭಾವನಾತ್ಮಕ ಹಣಕಾಸು ನಿರ್ಧಾರ ತಪ್ಪಿಸಿ. ನಿದ್ರೆ ಮತ್ತು ನೀರಿನ ಸೇವನೆಗೆ ಮಹತ್ವ ನೀಡಿ. ಅದೃಷ್ಟದ ಸಂಖ್ಯೆ 27.